ವಿಪಕ್ಷ ಬಿಜೆಪಿ ಸದಸ್ಯರ ಆಕ್ಷೇಪ ವಿರೋಧದ ನಡುವೆಯೂ ಬಂಟ್ವಾಳ ಪುರಸಭೆಯು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಪ್ಪತ್ತೈದು ಲಕ್ಷದ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೇಳು ರೂಪಾಯಿನ ಮಿಗತೆ ಆಯವ್ಯಯ ಬುಧವಾರ ನಡೆದ ವಿಶೇಷ ಸಭೆಯಲ್ಲಿ ಪುರಸಭಾಧ್ಯಕ್ಷ ವಾಸು ಪೂಜಾರಿ ಲೊರೆಟ್ಟೊ ಅವರು ಮಂಡಿಸಿ ಬಹುಮತದಿಂದ ಅನುಮೋದನೆ ಪಡೆದರು. ಈ ಸಾಲಿನ ಆಯವ್ಯಯವನ್ನು ಬೆಂಗಳೂರಿನಲ್ಲಿ ತಜ್ಞರ ಜೊತೆ ಚರ್ಚಿಸಿ ಪರಾಮರ್ಶಿಸಿ ಎಲ್ಲೂ ಲೋಪವಾಗದಂತೆ ಶೇಕಡ ನೂರರಷ್ಟು ಸಮರ್ಪಕವಾಗಿ ಸಿದ್ಧಪಡಿಸಲಾಗಿದೆ ಎಂದು ಮುಖ್ಯಾಧಿಕಾರಿ ರೇಖಾ ಜಿ ಶೆಟ್ಟಿ ಅವರು ಸಭೆಯ ಗಮನಕ್ಕೆ ತಂದರು. ವಿಪಕ್ಷ ಸದಸ್ಯರಾದ ಗೋವಿಂದ ಪ್ರಭು, ಹರಿಪ್ರಸಾದ್ ಭಂಡಾರಿಬೆಟ್ಟು ಅವರು ಆಯವ್ಯಯದಲ್ಲಿರುವ ಲೋಪವನ್ನು ಗುರುತಿಸಿ ಸಭಾಧ್ಯಕ್ಷರ ಗಮನಕ್ಕೆ ತಂದರು. ಬಜೆಟ್ ಪುಸ್ತಕ ಕೈಗೆ ಸಿಕ್ಕಿದಾಕ್ಷಣ ಇದರಲ್ಲಿ ಕೆಲವೊಂದು ಲೋಪವನ್ನು ಮುಖ್ಯಾಧಿಕಾರಿಯವರ ಗಮನಕ್ಕೆ ತಂದು ಸರಿಪಡಿಸುವಂತೆ ಕೋರಿದ್ದೆ, ಆದರೆ ಸ್ಪಂದಿಸಲಿಲ್ಲ ಎಂದು ಸದಸ್ಯ ಪ್ರಭು ಅಸಮಾಧಾನ ವ್ಯಕ್ತಪಡಿಸಿದರು.
ಹ? ಇಲ್ಲ, ಏನಿಲ್ಲ, ವರ್ಷಕ್ಕೊಮ್ಮೆ ಒಂದು ಇಷ್ಟು ಲಕ್ಷ ಹೋಗ್ತಾನೆ ಅಂದ್ರೆ ಹೋಗ್ತದೆ. ಓಕೆ, ಒಂದು ನಿಲ್ಲು ನೋಡಿ, ದುಡ್ಡು ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ಆಮೇಲೆ ಕಟಿಂಗ್ ಮಿಷನ್ ಕೊಡ್ತೀರಾ. ಆ, ಅವತ್ತಿನ ಇಷ್ಟು ಇವತ್ತಿನವರೆಗೆ ಕಟಿಂಗ್ ಮಿಷನ್ ಹಳೆ ಎಲ್ಲಿ ಅಂತ ಕೇಳಿ ಎಲ್ಲಿಂಟು ತರಬೇಡ. ನಾವು ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡಿ ತರುವುದು. ಪಾಪ ನೀವು ಆ, ಇಲ್ಲಿ ಚೇರ್ನಲ್ಲಿ ಯಾರು ನೀವು ಅಂತಲ್ಲ, ಯಾರು ಕೂತ್ಕೊಂಡ್ರು ನಾವು ಇಷ್ಟು ಜನ, ಇಪ್ಪತ್ತೇಳು ಜನ ಮತ್ತೆ ನಾವು ಕೆಲಸದ ಬಗ್ಗೆ ಪ್ರಶ್ನೆ ಮಾಡೋದು. ಇನ್ನೊಂದು ಯಾರು ನನ್ನಂತ.